ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಬಗ್ಗೆ ಏನು ಸುಳ್ಳು ಮಾಹಿತಿ ನೀಡುವ ಮೂಲಕ ಹೈದರಾಬಾದ್ ಕರ್ನಾಟಕದ ಜನರಿಗೆ ವಂಚನೆ ಮಾಡಿರುವಂಥ ಕಾಂಗ್ರೆಸ್ ಸರ್ಕಾರದ ಒಬ್ಬ ಹಿರಿಯ ಸಚಿವರು ಡಿ ಸುಧಾಕರ್ ಅವರನ್ನು ಇವತ್ತು ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದರೆ ಇವತ್ತು ಚಳಿಗಾಲದ ಅಧಿವೇಶನದಲ್ಲಿ KKRDBಗೆ ಸಂಬಂಧಿಸಿದಂಥ ಒಂದು ವಿಧಾನ ಪರಿಷತ್ ಸದಸ್ಯರ ಪ್ರಶ್ನೆಗೆ ಏನು ಸುಳ್ಳು ಮಾಹಿತಿಯನ್ನು ನೀಡುವ ಮೂಲಕ KKRDBಯಲ್ಲಿರುವಂಥ ಭ್ರಷ್ಟಾಚಾರಿಗಳನ್ನು ಪಾಲಿಸುವಂಥ ಕೆಲಸವನ್ನು ಇವತ್ತು ಡಿ ಸುಧಾಕರ್ ಅವರು ಮಾಡ್ತಾಯಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತು ಏನು KKRDBಯಲ್ಲಿ 5,300 ಕೋಟಿ ರೂಪಾಯಿಯಷ್ಟು ವಿತೌಟ್ ಥರ್ಡ್ ಪಾರ್ಟಿ ಬಿಲ್ಗಳನ್ನು ಮಾಡಿದ್ದಾರೆ. ಆ ಬಿಲ್ಗಳನ್ನು ಇವತ್ತು ತನಿಖೆಗೊಳಪಡಿಸಬೇಕು ಮತ್ತು ಇಡೀ ಆ ಡಿ ಸುಧಾಕರ್ ಅವರನ್ನು ಈ ಕೂಡಲೇ ಸರ್ಕಾರ ಆ ಸಚಿವ ಸ್ಥಾನದಿಂದ ಕೈ ಬಿಡಬೇಕು. ಜೊತೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಏನು ಅಧ್ಯಕ್ಷರಿದ್ದಾರೆ ಅವರನ್ನು ಕೂಡ ಕೈ ಬಿಟ್ಟು ಇದುವರೆಗೂ ವಿತೌಟ್ ಥರ್ಡ್ ಪಾರ್ಟಿ ಬಿಲ್ಗಳನ್ನು ಏನು ಮಾಡಿದ್ದಾರೆ ಅದರ ಮೇಲೆ ತನಿಖೆಯನ್ನು ಕೂಡಿಸಿ ಕಾರ್ಯದರ್ಶಿಗಳನ್ನು KTTP act violation ಅನುಗುಣವಾಗಿ ಅಮಾನತು ಮಾಡಬೇಕು. ಇವೆಲ್ಲವನ್ನು ಪ್ರಮುಖವಾದಂಥ ಅಜೆಂಡಾಗಳನ್ನು ಇಟ್ಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ದಿನಾಂಕ 30/12/2025ರಂದು ಕಲಬುರಗಿ ನಗರದ ಏನು ತಿಮ್ಮಾಪುರ ವೃತ್ತ ಇದೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ನಾವು ಏನು ದೊಡ್ಡ ಮೋಸ ಸರ್ಕಾರ, ಸುಳ್ಳು ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ವಿನೂತನವಾಗಿ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಹೋರಾಟದ ಮೂಲಕ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏನಂದರೆ ಇವತ್ತು KKRDB ಅಂದರೆ ಇವತ್ತು ಈ ಜನಪ್ರತಿನಿಧಿಗಳು ತಮ್ಮ ಮನೆಯ ದುಡ್ಡು ಅಂದ್ಕೊಂಡಿದ್ದಾರೆ. ಇವತ್ತು ಸರ್ಕಾರದಿಂದ ಏನು 2024-25 ಸಾಲಿನಲ್ಲಿ ಘೋಷಣೆಯಾದಂತೆ 5,000 ಕೋಟಿ ಬರಬೇಕಾಗಿತ್ತು, ಅದು ಬರಲಿಲ್ಲ, 3,000 ಕೋಟಿ ಬಂತು. ಅದಾದ ಮೇಲೆ ಇವತ್ತು 2025-26ನೇ ಸಾಲಿನ 5,000 ಕೋಟಿ ಬರಬೇಕಾಗಿತ್ತು. ಇವತ್ತು ಈ ಭಾಗದ ಶಾಸಕರು, ಈ ಭಾಗದ ಏನು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹೇಳ್ತಾರೆ 5,000 ಕೋಟಿ ರೂಪಾಯಿ ಬಂದವ, 5,000 ಕೋಟಿ ರೂಪಾಯಿ ಅನುಮೋದನೆ ಸಿಕ್ಕಿದೆ ಅಂತೇಳಿ ನಾಚಿಕೆ ಆಗ್ಬೇಕು ಇವ್ರಿಗೆ. FD ಅವರು ಇವತ್ತು ಲೆಟ್ರನ್ನು ಬರೆದಿದ್ದಾರೆ ಅವ್ರ ಮೇಲೆ. ಏನು ಬರೆದಿದ್ದಾರೆ ಅಂದರೆ, ನೀವು 2024-25ನೇ ಸಾಲಿನ 1700 ಕೋಟಿ ರೂಪಾಯಿಯನ್ನು ಮೊದಲು ಖರ್ಚು ಮಾಡಿರಿ, ಆಮೇಲೆ 2025-26ನೇ ಸಾಲಿನ 5,000 ಕೋಟಿ ತೊಗೊಳ್ರಿ ಅಂತೇಳಿ. ಈಗ ಮಾರ್ಚ್ ಬಂತಂದರೆ ಒಂದು ವರ್ಷ ಮುಗುತ್ತೆ, ಇನ್ನೂ ಒಂದು ನಯ ಪೈಸಾ ಕೂಡ ಬಂದಿಲ್ಲ ದುಡ್ಡು. ಅಂದರೆ ಈ ಭಾಗದ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯನಾ? ಈ ಅಧ್ಯಕ್ಷರಾಗಿ ಉಳಿಲಿಕ್ಕೆ ಸಾಧ್ಯನಾ? ಕಾರ್ಯದರ್ಶಿಗಳಾಗಿ ಉಳಿಲಿಕ್ಕೆ ಸಾಧ್ಯನಾ? ಇವು ಎಲ್ಲವನ್ನು ಪ್ರಶ್ನೆ ಮಾಡಬೇಕಾಗಿರುವಂಥ ಜವಾಬ್ದಾರಿಯುತ ವ್ಯಕ್ತಿಗಳು ಯಾರಂದ್ರೆ ಈ ಭಾಗದ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು. ಇವರೆಲ್ಲ ಏನದ ಇವತ್ತು ಪರ್ಸಂಟೇಜ್ಗಳನ್ನು ತಗೊಂಡು ಇವತ್ತು ಕಿಕ್ ಬ್ಯಾಕ್ಗಳನ್ನು ಪಡ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದಿದ್ರೆ ಇವತ್ತು ಇದರ ಬಗ್ಗೆ ಪ್ರಶ್ನೆ ಎತ್ತಿದ್ರು, ಈ ಭಾಗದ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ರು. ಇವರು ಯಾರೂ ಕೂಡ ಇವತ್ತು ನಾಲಾಯಕರಿದ್ದಾರೆ ಅಂಥೇಳಿ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಏನು ಸಾರ್ವಜನಿಕರು ಮತ್ತು ಪ್ರಗತಿಪರರು ದಿನಾಂಕ 30/12ರಂದು ಈ ಭ್ರಷ್ಟ ಸರ್ಕಾರ, 100% ಚೋರ್ ಸರ್ಕಾರ, ಸರ್ಕಾರಕ್ಕೇನು ನಾವು ವಿನೂತನವಾಗಿ ಏನು ಸನ್ಮಾನ ಮಾಡ್ತಾ ಇದ್ದೀವಿ, ಆ ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಬಂದು ಭಾಗಿಯಾಗಬೇಕಂತೇಳಿ ಈ ಮೂಲಕ. ಸರ್, ಈಗ ಪ್ರೆಸ್ ಮೀಟ್ ಮಾಡುವ ಮೂಲಕ ಮಾನ್ಯ ಅಧ್ಯಕ್ಷರು KKRDB ಇವರು 5300 ಕೋಟಿ ರೂಪಾಯಿ ನಾವು ಕ್ರಿಯಾ ಯೋಜನೆ ಮಾಡಿದ್ದೀವಿ, ಬಿಲ್ಗಳು ಮಾಡಿದ್ದೀವಿ ಅಂತೇಳಿ ಅವರೇ ಘೋಷಣೆಯನ್ನು ಮಾಡಿದ್ದಾರೆ. ಆ ಘೋಷಣೆ ಪ್ರಕಾರನೇ ಈಗ ಒಬ್ಬರು ಜವಾಬ್ದಾರಿಯುತ ವ್ಯಕ್ತಿ ಮತ್ತು ಮಂಡಳಿಯ ಅಧ್ಯಕ್ಷರು ಮತ್ತು ಶಾಸಕರು ಇರುವಂಥವ್ರು ಇವತ್ತು ಹೇಳಿದ್ದಾರೆ ಅಂದ ಬಳಿಕ 5300 ಕೋಟಿ ರೂಪಾಯಿ ಹಗರಣ ಆಗಿದೆ. ಇಲ್ಲಾಂದ್ರೆ ಅವ್ರು ಸುಳ್ಳಿದ್ದಾರೆ. 5300 ಕೋಟಿ ರೂಪಾಯಿ ಹಗರಣವನ್ನು ಬಯಲಿಗೆ ತರಬೇಕು ಅವರು. ಸರ್, ಈಗ ಏನು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಇವರು ಅಕ್ಷರ ಆವಿಷ್ಕಾರ ಅಂತ ಮಾಡಿ ಕೋಟಿ ಕೋಟಿ ಗಟ್ಟಲೆ ಏನು ಲೂಟಿ ಮಾಡ್ತಾ ಇದ್ದಾರೆ, ಇದರಲ್ಲಿ ಎಲ್ಲರ ಪಾಲುದಾರಿಕೆ ಇದೆ. ಈ ಭಾಗದ ಪ್ರತಿ ಕ್ಷೇತ್ರದ ಪ್ರತಿ MLA ಪಾಲುದಾರಿಕೆ ಇದೆ ಇದರಲ್ಲಿ. ಯಾಕಂದರೆ ತಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸಗಳು ಆಗ್ತಾ ಇದ್ದಾವ, ಯಾಕೆ ನಾವು ಶೈಕ್ಷಣಿಕವಾಗಿ ಮುಂದುವರಿತಾ ಇಲ್ಲ ಅಂಥೇಳಿ ಯೋಚನೆ ಮಾಡಿ ಈ ಭಾಗಕ್ಕೆ ನ್ಯಾಯ ಕೊಡಬೇಕು ಅಂಥೇಳಿ ನಮ್ಮ ಜನರು ಇವರಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ. ಆದರೆ ಈ ಭಾಗದ ಜನಪ್ರತಿನಿಧಿಗಳು ಆ ಕಾಂಟ್ರಾಕ್ಟರ್ ಬಲ್ಲಿ ಇವತ್ತು ಇದು ನೀ ಕಳಪೆರೆ ಮಾಡು, ಏನರೇ ಮಾಡು, ನಂಗೆ 10% ಕೊಡು, 15% ಕೊಡು, 20% ಕೊಡು ಅಂಥೇಳಿ ದುಡ್ಡಿಗೆ ನಿಂತಿದ್ದಾರೆ. ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಯಾವುದೂ ಇಲ್ಲ. ಈ ಭಾಗದ ಜನಪ್ರತಿನಿಧಿಗಳಿಗೆ ಅದು ಇದ್ರೆ ಇವತ್ತು ಬೂಟುಗಾಲಿಲಿ ಒದಿತಿದ್ರು ಅಧಿಕಾರಿಗಳೀಗ, ಯಾಕಪ್ಪ ಕೆಲಸ ಸರಿಗೆ ಮಾಡ್ತಾ ಇಲ್ಲ, ಯಾಕೆ ಡ್ಯೂಟಿ ಮಾಡ್ತಾ ಇಲ್ಲ. ಇವತ್ತೆಲ್ಲ ಜನಪ್ರತಿನಿಧಿಗಳು, ನಮ್ಮ ಭಾಗದ ಜನಪ್ರತಿನಿಧಿಗಳು ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಆಸ್ಪತ್ರೆಗಳ ತಗೊಂಡು ಇವತ್ತು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಮುಚ್ಚುವ ನಿಟ್ಟಿನಲ್ಲಿ ಇವರು ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಸರ್, ಈಗ ನಾವು ಆಲ್ರೆಡಿ ಏನು ನ್ಯಾಯ ಅಂತ ಬಂದಾಗ ನಾವು ನ್ಯಾಯಾಲಯದ ಮೊರೆ ಹೋಗಿದ್ದೀವಿ. ಯಾಕಂದರೆ ಇವತ್ತು ಹೈಕೋರ್ಟಿಗೆ ಮೊರೆ ಹೋಗಿದ್ದೀವಿ. ಮಾನ್ಯ ನ್ಯಾಯಾಧೀಶರು ಅವರಿಗೆ ಚಾಟಿಯನ್ನು ಬೀಸಿದ್ದಾರೆ. ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಏನು ಜನವರಿ 13ರಂದು ಹಿಯರಿಂಗ್ ಇಟ್ಟಿದ್ದಾರೆ. ಆ ದಿನ ಮಾನ್ಯ ನ್ಯಾಯಾಧೀಶರು ಏನು ಆದೇಶ ಮಾಡ್ತಾರೋ ಆ ಆದೇಶವನ್ನು ನಾವು ತಲೆಬಾಗಿ ನಾವು ಅದನ್ನು, ನಮಗೆ ಇನ್ನೊಂದು ನಂಬಿಕೆ ಏನಿದೆ ಅಂದರೆ ಈ ಭಾಗದ ಜನರ ಬಗ್ಗೆನೇ ಅವರು ಪರವಾಗಿ ಆದೇಶವನ್ನು ಹೊರಡಿಸ್ತಾರೆ. ಈ ಭಾಗದ ಜನರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಮಗೆ ನ್ಯಾಯಾಲಯದ ಮೇಲೆ ಸಂಪೂರ್ಣವಾದ ನಂಬಿಕೆ ಮತ್ತು ಗೌರವ ಇದೆ. ಸರ್, ಸಾಕಷ್ಟು ಕೆಲಸಗಳು ಮಾಡ್ಬೇಕು ಯಾರು? ಅಧಿಕಾರಿಗಳು ಮಾಡಬೇಕು. ಅಧಿಕಾರಿಗಳಂತೂ ಭ್ರಷ್ಟರಾಗಿದ್ದಾರೆ. ಮಾಡಿಸ್ಬೇಕು ಯಾರು? ಜನಪ್ರತಿನಿಧಿಗಳು ಮಾಡಿಸ್ಬೇಕು. ಅವರು ದೊಡ್ಡ ಭ್ರಷ್ಟರಾಗಿದ್ದಾರೆ. ಈಗ ಏನೂ ಮಾಡೋಕ್ಕಾಗಲ್ಲ ಸರ್. ಅದೇ 13/1/2026ರಂದು ಮಾನ್ಯ ಮುಖ್ಯ ನ್ಯಾಯಾಧೀಶರು ನಮಗೆ ಅವತ್ತು ಡೇಟ್ ಕೊಟ್ಟಿದ್ದಾರೆ. ಆ ಡೇಟಿಗೆ ಹೋದ ಮೇಲೆ ಅವರು ಏನು ಆದೇಶ ಮಾಡ್ತಾರೆ, ಆ ಆದೇಶದ ಪ್ರಕಾರ ನಾವು ಮುಂದೆ ಕ್ರಮಕ್ಕೆ ಇದು ಮಾಡ್ತೀವಿ. ನನ್ನ ಹೆಸರು ಸೈಬಣ್ಣಾ ಜಮಾದಾರ್, ಅಹಿಂದ ಚಿಂತಕರ ವೇದಿಕೆ, ಕಲಬುರಗಿ.